ಹಾಯ್ ಗೈಸ್, ಯಾರ್ಯಾರು ಲೈವಲ್ಲಿ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಪ್ಲೀಸ್. ಬೇಗ ಬೇಗ ಲೈವಿಗಲ್ಲಿ ಯಾರ್ಯಾರು ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಹಾಗೆ ನನಗೆ ಸಪೋರ್ಟ್ ಮಾಡಿ ಪ್ಲೀಸ್. ಯಾರ್ಯಾರು ನನ್ನ ಚಾನಲ್ ಲೈವಲ್ಲಿ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಸಪೋರ್ಟ್ ಮಾಡಿದ ಹಾಗೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ ನೇಮ್ ಬಂದುಬಿಟ್ಟು Nayana thirthahalli.
ಬೇಗ ಬೇಗ, ಇವಾಗಷ್ಟೇ ಎಲ್ಲರೂ ಜಾಯಿನ್ ಆಗ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಶಾಂತ್ ಕುಮಾರ್ ಅವರು ಸೂಪರ್ ಸಿಸ್ಟರ್ ಅಂತ ಹಾಕಿದ್ದಾರೆ. Thank you brother. ಹಾಗೆ ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಪ್ರಶಾಂತ್ ಬ್ರೋ. ಹಾಗೆ ನಿಮ್ಮ ಫ್ರೆಂಡ್ಸು ಎಲ್ಲರಿಗೂ ಹೇಳಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಆದ್ದರಿಂದ ಅಕ್ಕ ಊಟ ಆಯಿತಾ ಅಂತ ಕೇಳಿದ್ದೀರಾ. ಯಾ, ಊಟ ಆಯಿತು, ನಂದು ಕೂಡ ಆಯಿತು, ನಿಮ್ಮದು ಆಯಿತಾ? ಬೇಗ ಬೇಗ ಯಾರ್ಯಾರು ಜಾಯ್ನ್ ಆಗ್ತಿದ್ದಾರೆ ಬೇಗ ಬೇಗ ಜಾಯ್ನ್ ಆಗಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಅಕ್ಕ ನೀವು ಕಾಣಿಸ್ತಾ ಇಲ್ಲ, ಕರೆಂಟ್ ಇಲ್ಲ ಅಂತ ಕೇಳಿದ್ದೀರಾ. ಕರೆಂಟ್ ಇದೆ. ನಾನು ನಾಳೆ ಲೈವ್ ಬರ್ತೀನಿ, ನಾನು ಬೇಡ ಅಂತಲೇ ಇವತ್ತು ನೆಕ್ಸ್ಟ್ ಬರ್ತೀನಿ ಖಂಡಿತ. ನನ್ನ ಚಾನಲ್, ನನ್ನ ವೀಡಿಯೋಸ್ನ ನೋಡಿ, ಅಲ್ಲೇ ನಿಮಗೆ ಆನ್ಸರು ಸಿಗುತ್ತೆ. ನನ್ನ ಚಾನಲಲ್ಲಿ ಏನಾದರೂ ಚೇಂಜಸ್ ಬೇಕು ಅಂದರೆ ಖಂಡಿತ ಹೇಳಿ. ನನ್ನ ವೀಡಿಯೋಸಲ್ಲಿ ಏನಾದರೂ ಚೇಂಜಸ್ ಬೇಕಂದರೆ ಹೇಳಿ. ಹಾಗೆ ನನ್ನ ವೀಡಿಯೋನ ಸ್ಟಾರ್ಟಿಂಗಿಂದ ಕೊನೆ ತನಕ ನೋಡಿ, ಅದರಿಂದಲೂ ನಮಗೆ ತುಂಬ, ಅದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆದ್ದರಿಂದ ಎಲ್ಲ ವೀಡಿಯೋಸ್ನ ನೋಡಿ, ವಿಡಿಯೋ ಚೆನ್ನಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇವಾಗ 2 ಮೆಂಬರ್ಸ್ ಜಾಯಿನ್ ಆಗಿದ್ದೀರಾ. 2 ಮೆಂಬರ್ಸ್ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರ್ಯಾರು ಲೈವ್ಗೆ ಬಂದಿರೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಹಸ್ಬೆಂಡು ಅವರು ಬೇರೆ ವರ್ಕಲ್ಲಿರೋದ್ರಿಂದ ಔಟ್ಸೈಡ್ ಇರ್ತಾರೆ. ಇವಾಗ 2 ಮೆಂಬರ್ಸ್ ಜಾಯ್ನ್ ಆಗಿದ್ದೀರಾ. 2 ಮೆಂಬರ್ಸ್ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೇಗ ಬೇಗ ಯಾರು ಜಾಯ್ನ್ ಆಗಿಲ್ಲ ದಯವಿಟ್ಟು ಬೇಗ ಬೇಗ ಜಾಯ್ನ್ ಆಗಿ.
ಇವಾಗ ಒಬ್ಬರು ಜಾಯ್ನ್ ಆಗಿದ್ದೀರಾ, ಅವರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ನಾನು ಇವತ್ತು 2 ಟೈಮ್ಸ್ ಲೈವ್ಗೆ ಬಂದಿದ್ದೀನಿ. ಆಗ ಬಂದಾಗ ಅಷ್ಟು ಜನ ಇರಲಿಲ್ಲ. ಸೊ ಈ ಟೈಮಿಂಗ್ಸಲ್ಲಿ ಬರೋಣ ಅಂತ ಆ್ಯಕ್ಚುಲಿ ನಾನು ಹೇಳಿದ್ದು 9 ಓ ಕ್ಲಾಕ್ ಲೈವ್ಗೆ ಬರ್ತೀನಿ ಅಂತ. ಬಟ್ ಕಾರಣಾಂತರದಿಂದ ನಾನು 9 ಓ ಕ್ಲಾಕ್ ಬಂದಿಲ್ಲ. ಸೊ ಸ್ವಲ್ಪ ಲೇಟ್ ಆಯಿತು. ಸೊ ಯಾರ್ಯಾರು ನನ್ನ ಚಾನಲನ್ನು ಲೈವಲ್ಲಿ ನೋಡ್ತಾ ಇದ್ದೀರಾ, ಇವಾಗ ಲೈವಲ್ಲಿ ಇದ್ದೀರಾ, ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಸಪೋರ್ಟ್ ಮಾಡಿದ ಹಾಗೆ. ಹಾಗೆ ನನ್ನ ವೀಡಿಯೋಸ್ನ ಕೊನೆಯ ತನಕ ನೋಡಿ, ಅದು ತುಂಬ ಹೆಲ್ಪ್ ಆಗುತ್ತೆ. ಸೊ ಅದರಿಂದ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡ್ತಾ ಇರೋದು. ಇವಾಗ 3 ಮೆಂಬರ್ಸ್ ಇದ್ದೀರಾ, 3 ಮೆಂಬರ್ಸ್ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂದ್ಕೊತೀನಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೇಗ ಬೇಗ ಲೈವ್ಗೆ ಬನ್ನಿ. ಇವಾಗ ಆಲ್ರೆಡಿ 8 ಮಿನಿಟ್ಸ್ ಆಯಿತು ನಾನು ಲೈವ್ಗೆ ಬಂದುಬಿಟ್ಟು. ಯಾರ್ಯಾರು ಜಾಯ್ನ್ ಆಗಿಲ್ಲ ದಯವಿಟ್ಟು ಬೇಗ ಜಾಯ್ನ್ ಆಗಿಬಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ 2 ಮೆಂಬರ್ಸ್ ಜಾಯ್ನ್ ಆಗಿದ್ದೀರಾ, 2 ಮೆಂಬರ್ಸ್ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ ಅಂತ ಒಂದು ಮೆಸೇಜ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಮಾಡಿ. ನನಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಗೊತ್ತಾಗತ್ತೆ. ಸೊ thanks ಹೇಳೋಕ್ಕೆ ಈಸಿ ಆಗುತ್ತೆ. ಸೊ ಅದರಿಂದ ಇವಾಗ 5 ಮೆಂಬರ್ಸ್ ಜಾಯ್ನ್ ಆಗಿದ್ದೀರಾ, 5 ಮೆಂಬರ್ಸ್ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಾನು ಮಾಡಿರುವಂಥ ವೀಡಿಯೋಸ್ನ ಕೊನೆ ತನಕ ನೋಡಿ, ನನಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ನಾನು ಮಾಡುವಂಥ ಎಲ್ಲ ವೀಡಿಯೋಗೂ ನೀವು ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡೋದು ಅಂದರೆ ನೀವು ನಾನು ಮಾಡುವಂಥ ಎಲ್ಲ ವೀಡಿಯೋಸ್ನ ನೋಡಬೇಕು, ಕೊನೆ ತನಕ ನೋಡಬೇಕು. ಸೊ ಎಲ್ಲರೂ ಮಾಡ್ತೀರಾ ಅನ್ನೋ ಹೋಪ್ ಇಟ್ಕೊಂಡು ನಾನು ಮುಂದೆ ಹೋಗ್ತೀನಿ. ಇವಾಗ 7 ಮೆಂಬರ್ಸ್ ಜಾಯ್ನ್ ಆಗಿದ್ದೀರಾ. ಸೊ 7 ಮೆಂಬರ್ಸ್ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಏಕೆಂದರೆ ನಾವು ಕನ್ನಡದವರಲ್ವ, ನಮ್ಮಂಥವ್ರಿಗೆ ನೀವು ಸಪೋರ್ಟ್ ಮಾಡಿದ್ರೆ ನಾವು ತುಂಬ ತುಂಬ ದೊಡ್ಡಕ್ಕೆ ಬೆಳಿತೀವಿ ಅಂತೇನಲ್ಲ, ಏನೋ ಒಂದು ತಕ್ಕ ಮಟ್ಟಿಗೆ ಆಗ್ಬೋದು, ಏನಾದರೂ ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡು ನಾವು ಬಂದಿರ್ತೀವಿ. ಕೆಲವರು ತುಂಬ ಜನ ನಾನು ಲೈವ್ ಬಂದಾಗ ಇವರು ಎಷ್ಟು ಆರಾಮಾಗಿ ಲೈವ್ಗೆ ಬರ್ತಾರೆ, ಏನೂ ಪ್ರಾಬ್ಲಮ್ಸ್ ಇಲ್ಲ ಅಂತ. ನನಗೆ ತುಂಬ ಪ್ರಾಬ್ಲಮ್ಸ್ ಇದೆ, ಬಟ್ ಅದನ್ನು ನಾನು ತೋರಿಸ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಏನಾದರೂ ಅಚೀವ್ ಮಾಡಬೇಕು ಅನ್ನೋ ಹೋಪಲ್ಲಿ ನಾನು ಬಂದಿರೋದು. ಆದ್ದರಿಂದ ನಾನು ನನ್ನ ಪೇಯ್ನ ನಾನಿಲ್ಲಿ ತೋರಿಸ್ಕೊಳ್ಳೋಕ್ಕಾಗೋದಿಲ್ಲ. ಸೊ ಆದ್ದರಿಂದ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿದ್ರೆ ಖಂಡಿತ ನಾನು ಇದರಿಂದ ಆಚೆ ಬರ್ಬೋದು. ನನ್ನ ಪ್ರಾಬ್ಲಮ್ಸು ನಾನು ಹೇಳ್ಕೊಂಡಿದ್ದೀನಿ, ನನ್ನ ವೀಡಿಯೋಸಲ್ಲಿ ಹೇಳ್ಕೊಂಡಿದ್ದೀನಿ. ಕೆಲವೊಂದು ನಾನು ಹೇಳ್ಕೊಳಕ್ಕಾಗಲ್ಲ. ಸೊ ದಯವಿಟ್ಟು ಎಲ್ಲರೂ ಅರ್ಥ ಮಾಡಿಕೊಂಡು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಏಕೆಂದರೆ ಯಾರೂ ಸುಮ್ಮನೆ ಲೈವ್ಗೆ ಬರಲ್ಲ, ನಾನು ಕೂಡ ಸುಮ್ಮನೆ ಲೈವ್ಗೆ ಬರಲ್ಲ. ಏನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಬಂದಿರ್ತೀವಿ. ನಾನು ಒಳ್ಳೆಯದೇ ಕೆಲಸ ಮಾಡೋದಕ್ಕೋಸ್ಕರನೇ ನಾನು ಲೈವ್ಗೆ ಬಂದು ನಾನು ವೀಡಿಯೋಸ್ನ ಯೂಟ್ಯೂಬ್ ಚಾನಲ್ ಅನ್ನೋ ಒಂದು ಇದನ್ನು ಓಪನ್ ಮಾಡ್ಕೊಂಡಿರೋದು. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. ಸೊ ಅದರಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಪವನ್ ಅವರು ಹಾಯ್ ಅಂತ ಕಳಿಸಿದ್ದಾರೆ. Pavan bro from Andhra Pradesh. Pavan ಅವರೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಜು ಗೇಮರ್ ಅಂತ ನನಗೆ ಗೊತ್ತಿಲ್ಲ, ನಾನು ಅವರನ್ನು ಬ್ರದರ್ ಅಂತಲೇ ಅಂದ್ಕೊಂಡಿದ್ದೀನಿ. ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ 28 ಮೆಂಬರ್ಸ್ ಜಾಯ್ನ್ ಆಗಿದ್ದೀರಾ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಅದರಿಂದ ತುಂಬ ಹೆಲ್ಪ್ ಆಗುತ್ತೆ. ಸೊ ಅದರಿಂದ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇರೋದು, ನನ್ನ ವೀಡಿಯೋಸ್ನ ಕೊನೆ ತನಕ ನೋಡಿ, ನಾನು ಮಾಡಿರೋ ವೀಡಿಯೋಗಳನ್ನು ನೋಡಿ. ಏನಾದರೂ ಚೇಂಜಸ್ ಬೇಕಂದರೆ ಖಂಡಿತ ಅಂದರೆ ನೀವು ಹೇಳಿ, ನಾನು ಅದರಲ್ಲಿ ಚೇಂಜಸ್ ಮಾಡ್ಕೊತೀನಿ. ಯಾಕಂದರೆ ತುಂಬ ಮಿಸ್ಟೇಕ್ಸ್ ಇದೆ ನಾನು ವೀಡಿಯೋ ಮಾಡಿರೋದ್ರಲ್ಲಿ. ನನಗೆ ಹೇಗೆ ಗೊತ್ತೋ ಹಾಗೆ ಮಾಡಿದ್ದೀನಿ ವೀಡಿಯೋಸ್ನ. ನಾನು ಇನ್ನೂ ಒಂದು ಸ್ವಲ್ಪ ಅದನ್ನು ರೆಡಿ ಮಾಡ್ಕೋಬೇಕು. ಬಟ್ ನನ್ನ ಏನಂದರೆ ನನಗೆ ಮೆಂಟಲಿ ಸ್ಟೇಬಲಾಗಿ ಇರೋಕ್ಕಾಗ್ತಾಯಿಲ್ಲ. ಸೊ ಆದ್ದರಿಂದ ನಾನು ಈ ಯೂಟ್ಯೂಬ್ ಅನ್ನೋದನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿರೋದು. ಇದರಿಂದ ನಾನೇನಾದರೂ ಅಚೀವ್ ಮಾಡ್ಬೋದು ಅನ್ನೋದಕ್ಕೋಸ್ಕರ ನಾನು ಇದನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಸೊ ದಯವಿಟ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಪ್ಲೀಸ್. ಅಂಕೇಟ್ ಅಡಗಲೆ, ನೀವೇನು ಹೇಳ್ತಿದ್ದೀರೋ ನನಗೆ ಬ್ರದರ್ ಗೊತ್ತಾಗ್ತಾ ಇಲ್ಲ. ಹಿಂದಿಯಲ್ಲಿ ಮೆಸೇಜ್ ಮಾಡಿದ್ದೀರ, ನನಗೆ ಗೊತ್ತಾಗ್ತಾ ಇಲ್ಲ. ಸೊ ನನಗೆ ಸಪೋರ್ಟ್ ಮಾಡಿ ಅಂತ ನಾನು ಹೇಳ್ತಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ ಅಂತ. ನನ್ನ ಚಾನಲ್ ನೇಮ್ ಬಂದುಬಿಟ್ಟು Nayana thirthahalli. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅನ್ನೋ ಹೋಪಲ್ಲಿ ನಾನು ಇದ್ದೀನಿ. ಹಾಗೆ ಸಪೋರ್ಟ್ ಮಾಡ್ತೀರಾ ಅಂತ ನನಗೆ ಗೊತ್ತು. ಏಕೆಂದರೆ ಒಬ್ಬರು ಕೆಳಗಡೆ ಬಿದ್ದಾಗ ಸಪೋರ್ಟ್ ಮಾಡೋರು ತುಂಬ ಜನ ಇರ್ತಾರೆ, ತುಂಬ ಜನ ನಗೋರು ಇರ್ತಾರೆ. ಸೊ ಅಂಥವರಲ್ಲಿ ನಿಮ್ಮಂಥವ್ರು ಇರ್ತಾರೆ, ಏನಂದರೆ ಸಪೋರ್ಟ್ ಮಾಡೋವಂಥವ್ರು ಇರ್ತಾರೆ. ದಯವಿಟ್ಟು ನನ್ನ ಚಾನಲ್ ನಾನು ಓಪನ್ ಮಾಡಿರೋದು ಉದ್ದೇಶ ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾನು ಏನು ಅದರಲ್ಲಿ ಎಲ್ಲ ಟ್ರಾನ್ಸ್ಪರೆಂಟಾಗಿ ಇರಬೇಕಲ್ವ. ನಾನು ಓಪನ್ ಮಾಡಿರೋದು ಮೇಯ್ನಾಗಿ ಯೂಟ್ಯೂಬ್ನ ನಾನು ಅರ್ನ್ ಏನಾದರೂ ಮಾಡಬೇಕು, ನನ್ನ ಫ್ಯಾಮಿಲಿ ಏನು ಪ್ರಾಬ್ಲಮ್ ಇದ್ದರೆ ಅದರಿಂದ ಹೊರಗಡೆ ಬರಬೇಕು ಅನ್ನೋದಕ್ಕೋಸ್ಕರ ನಾನು ಯೂಟ್ಯೂಬ್ನ ಓಪನ್ ಮಾಡ್ಕೊಂಡಿರೋದು. ಸೊ ದಯವಿಟ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಪ್ಲೀಸ್. ನೀವೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಲೈಕ್ ಮಾಡಿ, ನನಗೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ನನಗೇನಾದರೂ ಕ್ವಶನ್ಸ್ ಏನಾದರೂ ಕೇಳೋದಿದ್ದರೆ ಕ್ವಶನ್ಸ್ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಅದರಲ್ಲೇನೂ ಇಲ್ಲ. ನಾನು ಮಾತಾಡೋದ್ರಲ್ಲಿ ಏನಾದರೂ ಸ್ವಲ್ಪ ರಾಂಗ್ ಆದರೆ ದಯವಿಟ್ಟು ಕ್ಷಮಿಸಿ. ನಾನು ಫಿಲ್ಟ್ರ್ ಮಾಡಿ ಮಾತಾಡ್ತಾ ಇಲ್ಲ, ನನಗೆ ಏನು ಅನಿಸುತ್ತೆ ಅದನ್ನು ನಾನು ಮಾತಾಡ್ತಾ ಇದ್ದೀನಿ. ಸೊ ಅದರಿಂದ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಲೈಕ್ ಮಾಡಿ, ನನಗೆ ಗೊತ್ತಾಗತ್ತೆ. ನನ್ನ ಚಾನಲ್ ಇವಾಗ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ತುಂಬ ತುಂಬ thanks. ನೀವೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದಕ್ಕೆ. ನಾನು ಅದನ್ನು ಹೇಗೆ ಹೇಳಬೇಕು ನನಗೆ ಗೊತ್ತಾಗ್ತಿಲ್ಲ. ಬಟ್ ಸಬ್ಸ್ಕ್ರೈಬ್ ನೀವು ಮಾಡಿಕೊಂಡ್ರೆ ನನಗೇನೋ ಒಂದು ಹೆಲ್ಪ್ ಮಾಡ್ದಂಗೆ, ನನಗೆ ನೀವು 1 ರುಪೀಸ್ ಕೊಟ್ಟ ಹಾಗೇನೆ ಅಂತಲೇ ಅಂದ್ಕೊಳ್ಳಿ, ಅಷ್ಟು ಹೆಲ್ಪ್ ಆಗುತ್ತೆ. ಸೊ ಅದರಿಂದ ನಾನು ನಿಮ್ಮನ್ನು ಕೇಳ್ತಿದ್ದೀನಿ, ನನಗೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅನ್ನೋ ಒಂದು ಹೋಪಲ್ಲಿ ನಾನು ಈ ಚಾನಲನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕೇ ಬೇಕು. ಸೊ ಅದರಿಂದ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇರೋದು ಅಂತಲೇ ಹೇಳಿ, ಆ್ಯಸ್ ಎ ಸಿಸ್ಟರ್ ಆಗಿ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ಎಲ್ಲ ಪ್ರಾಬ್ಲಮ್ಗೂ ಒಂದು ಸೊಲ್ಯೂಷನ್ ಅಂತ ಇದ್ದೇ ಇರುತ್ತೆ ಅಲ್ವಾ. ನಾನು ಅದಕ್ಕೆ ನನಗೆ ಯಾವುದು ದಾರಿ ಕಾಣದೇ ಇರುವಾಗ ನಾನು ಈ ಯೂಟ್ಯೂಬ್ ಚಾನಲನ್ನು ನಾನು ಓಪನ್ ಮಾಡ್ಕೊಂಡಿರೋದು, ಇದರಿಂದ ಏನಾದರೂ ಅರ್ನ್ ಮಾಡ್ಬೋದು ಅಂತ. ಬಟ್ಟು ಅರ್ನು 2-3 ಡೇಸಲ್ಲಿ ಮಾಡೋಕ್ಕಾಗಲ್ಲ, ತುಂಬ ಎಫರ್ಟ್ಸ್ ಹಾಕಬೇಕು. ಹಾಗೆ ಒಂದು ವರ್ಷದಲ್ಲೂ ನಾನು ಅರ್ನ್ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಬಟ್ ಯಾವಾಗ ಆಗುತ್ತೆ, ನನ್ನ ಪ್ರಯತ್ನ ನಾನು ಬಿಡಬಾರ್ದು ಅನ್ನೋದಕ್ಕೆ ನಾನು ಲೈವ್ಗೆ ಬರೋದಕ್ಕೂ ನನಗೆ ಟೈಮ್ ಇರಲ್ಲ. ಬಟ್ ಆದರೂ ನಾನು ಲೈವ್ಗೆ ಬಂದುಬಿಟ್ಟು ನನಗೆ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡಿಕೊಂಡು ಹೇಗೋ ನಾನು ಮೇಂಟೈನ್ ಮಾಡ್ತಾಯಿದ್ದೀನಿ. ಬಟ್ ಇದಕ್ಕೆಲ್ಲ ನಿಮ್ಮೆಲ್ಲರ ಸಪೋರ್ಟ್ ಖಂಡಿತ ನನಗೆ ಬೇಕಾಗತ್ತೆ. ದಯವಿಟ್ಟು ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಲೈವಲ್ಲಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ.
ಇವಾಗ ಒಬ್ಬರು ಜಾಯ್ನ್ ಆಗಿದ್ದಾರೆ, ಅವರು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅನ್ನೋ ಹೋಪಲ್ಲಿ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ತುಂಬ thanks. Subscribe ಮಾಡ್ಕೊಂಡಿಲ್ಲ ಅಂದರೆ ನಾನೇನು ಹೇಳೋಕ್ಕಾಗಲ್ಲ, ನಾನೇನು ಹೇಳೋಕ್ಕಾಗಲ್ಲ ಅಲ್ವಾ? ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅನ್ನೋ ಹೋಪಲ್ಲಿ ಇಟ್ಕೊಂಡು thanks ಹೇಳ್ತಾ ಇದ್ದೀನಿ. ಮತ್ತು ಎಲ್ಲರೂ ಜಾಯಿನ್ ಆಗ್ತಾ ಇದ್ದಾರೆ, ಬೇಗ ಬೇಗ ಜಾಯಿನ್ ಆಗಿ. ಇವಾಗ 2 ಮೆಂಬರ್ಸ್ ಜಾಯ್ನ್ ಆಗಿದ್ದಾರೆ. 2 ಮೆಂಬರ್ಸ್ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ ನೇಮ್ ಬಂದುಬಿಟ್ಟು Nayana thirthahalli ಅಂತ ಇದೆ. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನನ್ನ ವೀಡಿಯೋಸ್ನ ನೀವು ಕೊನೆ ತನಕ ನೋಡಿ, ನನಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಆದ್ದರಿಂದ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಒಂದು ಲೈಕ್ ಮಾಡಿ, ನನಗೆ ಅದು ಆಗ ಗೊತ್ತಾಗತ್ತೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ. ಸೊ ಅದರಿಂದ ಕೇಳ್ತಾ ಇದ್ದೀನಿ. ಹಾಗೆ ಏನಾದರೂ ನಿಮ್ಮಿಂದ ಏನಾದರೂ ಕ್ವಶನ್ ಕೇಳೋದಿದ್ರೆ ಖಂಡಿತ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ನನಗೆ ಎಷ್ಟು ಸಾಧ್ಯನೋ ಅಷ್ಟು ಆನ್ಸರ್ ಮಾಡ್ತೀನಿ. ಇವಾಗ 3 ಮೆಂಬರ್ಸ್ ಜಾಯ್ನ್ ಆಗಿದ್ರ, 3 ಮೆಂಬರ್ಸ್ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ನನಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ನಾನೇನು ಮಾಡಿದ್ದೀನಿ ವೀಡಿಯೋಸ್ನ ಅದನ್ನು ಕೊನೆ ತನಕ ನೋಡಿ, ಅದು ನನಗೆ ತುಂಬ ಹೆಲ್ಪ್ ಆಗುತ್ತೆ. ನಾನು ಲೈವ್ಗೆ ಬಂದುಬಿಟ್ಟು 17 ಮಿನಿಟ್ಸ್ ಆಯಿತು. ಎಷ್ಟು ಜನ ಜಾಯ್ನ್ ಆದರೂ ನನಗೆ ಗೊತ್ತಿಲ್ಲ, ಬಟ್ ಜಾಯ್ನ್ ಆಗಿದ್ದಾರೆ. ಬಟ್ ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೋ ನನಗೆ ಗೊತ್ತಿಲ್ಲ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಕೊತೀನಿ. ತುಂಬ thanks ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ತುಂಬ ತುಂಬ thanks. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ದಯವಿಟ್ಟು ಹೀಗೆ ಸಪೋರ್ಟ್ ಮಾಡಿ. ನಾನು ನಿಮ್ಮ ಮನೆ ಮಗಳು ಅಂದ್ಕೊಂಡು ಸಪೋರ್ಟ್ ಮಾಡಿ, ನಾನು ಬೇರೆ ಏನೂ ಕೇಳಲ್ಲ. ಏಕೆಂದರೆ ಇದಕ್ಕಿಂತ ಹೆಚ್ಚಾಗಿ ಕೇಳೋಕ್ಕಾಗಲ್ಲ ಅಲ್ವಾ? ನನಗೆ ನೀವು ಸಪೋರ್ಟ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ನಾನು ಏನೋ ಒಂದು ಅಚೀವ್ ಮಾಡೋಣ ಅಂದ್ಕೊಂಡು ಈ ಯೂಟ್ಯೂಬ್ ಅನ್ನೋದನ್ನು ನಾನು ಚಾನಲ್ನ ಓಪನ್ ಮಾಡ್ಕೊಂಡಿರೋದು. ಸೊ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಹೋಪ್ ಇಟ್ಕೊಂಡು ನಾನು ವೀಡಿಯೋಸ್ನ ಕಂಟಿನ್ಯೂ ಖಂಡಿತ ಮಾಡೇ ಮಾಡ್ತೀನಿ. ನನ್ನಿಂದ ಎಷ್ಟು ಸಾಧ್ಯ ಅಷ್ಟು ನಾನು ಚೆನ್ನಾಗಿರೋ ವೀಡಿಯೋಸ್ನ ಹಾಕ್ತೀನಿ. ಸ್ವಲ್ಪ ನಮ್ಮ ಮಲೆನಾಡು ಬಗ್ಗೆ ಏನಿದೆ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನನ್ನ ಪ್ರಯತ್ನ ಇರುತ್ತೆ.
ಯಾಕಂದರೆ ತುಂಬ ಜನಕ್ಕೆ ಮಲೆನಾಡು ಇಷ್ಟ ಇರುತ್ತೆ. ಅದ್ರ ಬಗ್ಗೆ ಅಲ್ಲಿನ ಜನಗಳು ಹೇಗಿರ್ತಾರೆ, ಏನು ಫುಡ್ ತಿಂತಾರೆ, ಯಾರಿಗೂ ಅಷ್ಟು ಐಡಿಯಾಸ್ ಇರೋದಿಲ್ಲ. ಸೊ ಅದನ್ನು ನಾನು ತೋರಿಸೋಣ ಅಂತ ಹೊರಟಿದ್ದೀನಿ. ಯಾಕೆಂದರೆ ನಾನು ಮಲೆನಾಡಲ್ಲೇ ಇರೋದಲ್ವ. ಸೊ ಆದ್ದರಿಂದ ನಿಮ್ಮೆಲ್ಲರ ಸಪೋರ್ಟು ನನಗಿದ್ದರೆ ಖಂಡಿತ ನಾನು ಇದರಲ್ಲಿ ಸಕ್ಸಸ್ ಆಗ್ತೀನಿ. ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡೋದಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ನಾನು ಮಾಡಿರುವಂಥ ವೀಡಿಯೋಸ್ನ ನೀವು ಕೊನೆ ತನಕ ನೋಡಿದ್ರೆ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರ ಹತ್ರನೂ ನನಗೆ ಸಬ್ಸ್ಕ್ರೈಬ್ ಮಾಡಿಸಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ನೀವು 1 ರುಪಿ ಕೊಟ್ಟ ಹಾಗೆಯೇ ನನಗೆ ಲೆಕ್ಕ. ಸೊ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ತುಂಬ thanks. ಅದನ್ನು ಹೇಗೆ ನಾನು ಹೇಳಬೇಕೋ ನನಗೆ ಗೊತ್ತಾಗ್ತಿಲ್ಲ. ಬಟ್ ತುಂಬ ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ನನಗೆ thanks ಹೇಳಿ ಇನ್ನು ಯಾವ ಥರ thanks ಹೇಳಬೇಕೋ ನನಗೆ ಗೊತ್ತಾಗ್ತಾ ಇಲ್ಲ. ತುಂಬ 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 thanks. ಹಾಗೆ ಈಗ ಯಾರು ಲೈವಲ್ಲಿ ಇದ್ದೀರಾ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇವಾಗ <clears throat> join ಆಗ್ತಾರೆ ಹೋಗ್ತಾರೆ, ಜಾಯ್ನ್ ಆಗ್ತಾರೆ ಹೋಗ್ತಾರೆ. ಗೊತ್ತಿಲ್ಲ, ನೋಡೋಣ ಎಷ್ಟು ಜನ ಜಾಯ್ನ್ ಆಗ್ತಾರೆ ಅಂತ. ನಾನು ಬಂದುಬಿಟ್ಟು ಇವಾಗ ಲೈವ್ಗೆ 19 ಮಿನಿಟ್ಸ್ ಆಯಿತು. ಬಟ್ ಎಷ್ಟು ಜನ ಜಾಯ್ನ್ ಆಗಿ ಹೋಗಿದಾರೋ ನನಗೆ ಗೊತ್ತಿಲ್ಲ. ಬಟ್ ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಾ ಅನ್ನೋ ಅಂತೂ ನನಗೆ ಅನಿಸ್ತಾ ಇದೆ. ಯಾಕೆ ಅಂದರೆ ತುಂಬ ಜನ ಲೈವ್ಗೆ ಬರ್ತೀರಾ, ಮೆಸೇಜಸ್ ಮಾಡ್ತೀರಾ. ನನಗೆ ಇಲ್ಲಿವರೆಗೂ ಯಾವುದು ಬ್ಯಾಡ್ ಮೆಸೇಜಸ್ ಬಂದಿಲ್ಲ. ಎಲ್ಲರೂ ನನಗೆ ಒಂಥರ ಸಕ್ಸಸ್ ಆಗೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀರಾ, ತುಂಬ thanks. Help ಅಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ನನಗೆ ಹೆಂಗೆ ಹೇಳಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ತುಂಬ thanks. ಹಾಗೆ ನನ್ನ ಚಾನಲನ್ನು ಕೊನೆ ತನಕ, ನನ್ನ ವೀಡಿಯೋಸ್ ಏನು ಮಾಡಿದ್ದೀನಿ ಅದನ್ನು ಕೊನೆ ತನಕ ನೋಡಿ, ಅದು ತುಂಬ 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 ಹೆಲ್ಪ್ ಆಗುತ್ತೆ. ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ 3 ಮೆಂಬರ್ಸ್ ಜಾಯ್ನ್ ಆಗಿದ್ದೀರಾ. 3 ಮೆಂಬರ್ಸ್ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಮಾಡಿರೋಂಥ ವೀಡಿಯೋಸ್ನ ಕೊನೆ ತನಕ ನೋಡಿ, ಅದು ತುಂಬ ನನಗೆ ಹೆಲ್ಪ್ ಆಗುತ್ತೆ. ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದ್ರಿಂದ ನನಗೆ ನೀವು ಒಂದು ಹೆಲ್ಪ್ ಮಾಡ್ದಂಗೆ ಅನಿಸುತ್ತೆ. ಹಾಗಾಗಿ.